ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕುಂಬಳಕಾಯಿ ಗಾರಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕುಂಬಳಕಾಯಿಯ ಒಂದು ಪೀಸನ್ನು ತೆಗೆದುಕೊಂಡು ಅದನ್ನು ಮತ್ತೆ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ತುರಿಯೋದಕ್ಕೆ ಈಸಿ ಆಗುತ್ತದೆ. ಹೀಗೆ ತುರಿದಿಟ್ಟ ಕುಂಬಳಕಾಯಿಯನ್ನು ಒಂದು ಬೌಲ್ಗೆ ಹಾಕಿ ಅಳತೆ ನೋಡಿಕೊಳ್ಳಿ. ಈಗ ಒಲೆಯ ಮೇಲೆ ಬಾಣಲೆಯನ್ನು ಇಟ್ಟು ಅದು ಬಿಸಿಯಾದ ನಂತರ ಅದಕ್ಕೆ ತುರಿದ ಕುಂಬಳಕಾಯಿ ಹಾಕಿ, ನಂತರ ಅರ್ಧ ಬೌಲ್ನಷ್ಟು ಬೆಲ್ಲವನ್ನು ಹಾಕಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ತುರಿದ ಕುಂಬಳಕಾಯಿ ಒಂದು ಬೌಲ್ನಷ್ಟು ಇತ್ತು, ಅದಕ್ಕೆ ಅರ್ಧದಷ್ಟು ಬೆಲ್ಲವನ್ನು ಹಾಕಿದ್ವಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ನೀವು ಮುಕ್ಕಾಲು ಭಾಗ ಬೆಲ್ಲ ಹಾಕ್ಬೋದು. ನೋಡಿ, ಇದು ಈಗ ಕುದೀತಾ ಇದೆ. ಈಗ ಇದನ್ನು ಕೆಳಗಿಳಿಸಿ ಇದಕ್ಕೆ ಒಂದು ಸ್ಪೂನ್ ಗಸಗಸೆ, ಏಲಕ್ಕಿ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ತಣ್ಣಗಾದ ಮೇಲೆ ಇದಕ್ಕೆ ಗೋಧಿ ಹಿಟ್ಟು ಹಾಕಿ ಕಲಿಸಬೇಕು. ಇದು ಹೋಳಿಗೆ ಹಿಟ್ಟಿನ ಹದಕ್ಕೆ ಬರುವವರೆಗೂ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ತಾ ಇರಿ. ಈಗ ಇದು ಹೋಳಿಗೆ ಹಿಟ್ಟಿನ ಹದಕ್ಕೆ ಬಂದಿದೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿಕೊಂಡು ನಿಂಬೆಹಣ್ಣು ಗಾತ್ರದ ಉಂಡೆ ಮಾಡಿಕೊಳ್ಳಿ. ಆ ಉಂಡೆನ ತಿಕ್ಕಿ ರಿಂಗ್ ಆಕಾರದಲ್ಲಿ ಮಾಡಿಕೊಳ್ಳಿ. ನಿಮಗೆ ಬೇಕಾದ ಆಕಾರದಲ್ಲಿಯೂ ನೀವು ಮಾಡ್ಬೋದು. ಇದೇ ರೀತಿ ಎಲ್ಲ ಹಿಟ್ಟನ್ನು ರಿಂಗ್ ಆಕಾರ ಮಾಡಿಟ್ಕೊಳ್ಳಿ. ಈಗ ಕಾದ ಎಣ್ಣೆಯಲ್ಲಿ ಇವುಗಳನ್ನು ಒಂದೊಂದಾಗಿ ಹಾಕಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಹಾಗೆ ಬಿಡಿ. ನಂತರ ಇನ್ನೊಂದು ಬದಿಗೆ ತಿರುವಿ ಹಾಕಿ ಎರಡೂ ಬದಿಗೆ ಕಂದು ಬಣ್ಣ ಬರುವ ಹಾಗೆ ಕರೆಯಿರಿ.